ಬರ್ರಿ ನೀವು, ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ನಾನು ಆ ಕಡೆ, ಆ ಕಡೆ ಬರ್ರಿ.
ಇಲ್ಲ ಇಲ್ಲ, ತಡ್ರಿ. ಯಾಕೆ ಯಾಕೆ ಹಲೋ ಮಿಸ್ಟರ್ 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 ಪ್ರಶ್ನೆ ಮಾಡೋ.
ಆ ಕಡೆ, ಆ ಕಡೆ ಬರ್ರಿ, ಆ ಕಡೆ. ಆ ಕಡೆ ಅಂಗಡಿ ಒಳಗಡೆ, ಅಂಗಡಿ ಅಂಗಡಿ ಒಳಗಡೆ ಏನಿದೆ?
ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Do or Die Kannada news ಚಾನಲ್ಗೆ ಸುಸ್ವಾಗತ. ಬ್ರೇಕಿಂಗ್ ನ್ಯೂಸ್, ರೋಣದ ಸುದ್ದಿ. ಬೇಕರಿ ಸುದ್ದಿ ಮಾಡಿದ್ದಕ್ಕಾಗಿ ಬೇಕರಿ ಮಾಲೀಕನಿಂದ ಮಾಧ್ಯಮದವರಿಗೆ ಧಮಕಿ, ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಮೆಟ್ರೋ ಬೇಕರಿ ಮಾಲೀಕನಿಂದ ಮಾಧ್ಯಮದವರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಹಣದ ಆಸೆಗೆ ಸಾಥ್ ನೀಡುತ್ತಿರುವ ಸಂಬಂಧಪಟ್ಟ ಅಧಿಕಾರಿಗಳು. ಸಾರ್ವಜನಿಕರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ಕೇರಳ ಭಾಗದ ಫೈಜಲಾ ಅನ್ಸ್ ತೆಕುಮಚೇರಿ ಮೆಟ್ರೋ ಬೇಕರಿಗಳು. ಗದಗ ಜಿಲ್ಲೆಯ ರೋಣ ಪಟ್ಟಣದ ಸೂಡಿ ಕ್ರಾಸ್ ಮತ್ತು ಪೋತರಾಜನ ಕಟ್ಟಿ ಹಾಗೂ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರುವ ಮೂರು ಬೇಕರಿಗಳು ಮುಂಭಾಗದಲ್ಲಿ ನೋಡಲು ಬಲು ಸುಂದರ ದಿನಸಿ ತಯಾರಿಸುವ ಕೊಠಡಿಗೆ ತೆರಳಿ ನೋಡಿದರೆ ಜೀವನದಲ್ಲಿ ಇಂತಹ ಪದಾರ್ಥಗಳನ್ನು ತಿನ್ನಲೇ ಬಾರುವ ಎನ್ನುವ ರೀತಿಯಲ್ಲಿ ಈ ಮೆಟ್ರೋ ಬೇಕರಿಗಳಲ್ಲಿ ಪದಾರ್ಥ ತಯಾರಿಸುತ್ತಾರೆ. ಆದರೆ ಇಲ್ಲೊಬ್ಬ ಕೇರಳ ರಾಜ್ಯದ ಫೈಜಲ್ ಅಮ್ಸ್ ತೆಕ್ಕುಮಚೇರಿ ಎಂಬ ವ್ಯಕ್ತಿ ರೋಣ ಪಟ್ಟಣದಲ್ಲಿ ನೆಲೆಯೂರಿ ಮೆಟ್ರೋ ಎಂಬ ಹೆಸರಿನಲ್ಲಿ ಪಟ್ಟಣದ ಸುಡಿ ಕ್ರಾಸ್ ಹಾಗೂ ಪೋತರಾಜ ಕಟ್ಟೆ ಹತ್ತಿರ ಮತ್ತು ಬಸ್ ಸ್ಟ್ಯಾಂಡ್ ಎದುರುಗಡೆ ಮೂರು ಬೇಕರಿ ತೆರೆದು ಕಳಪೆ ಮಟ್ಟದ ಪದಾರ್ಥ ತಯಾರಿಸಿ ಮಾರಾಟ ಮಾಡುತ್ತಿರುವುದರೊಂದಿಗೆ ಜನರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾನೆ. ನೋಡಿ ವೀಕ್ಷಕರೇ.
ಹೌದಾ?
ಎಷ್ಟು ಒಗ್ಯಾಕ ಬಿಟ್ಟಿದೆ?
ಎಷ್ಟು ದಿನ ಆಯ್ತು ಇವ್ರು ಅದು ನಾವು ಸ್ವಚ್ಛತೆ ಮಾಡಿಸ್ಲಾರ್ದ
ಬರ್ರಿ, ಮನ್ಯಾಗ ಮನ್ಯಾಗ ಅದನ್ ಬರ್ರಿ.
ಯಾವ್ದು?
ಇದನ್ನೆಲ್ಲ?
ಹ್ಞೂ, ಬರ್ರಿ.
ಈಗ ಇದು ಯು- ಇದು ಒಗ್ಯಾಕ ತೆಗೆದಿಟ್ಟೈತಿ. ಅವ್ರ ಮುನ್ಸಿಪಾಲ್ಟಿ ಗಾಡಿ ಬಂದಿಲ್ಲ.
ರೀ, ನಾ ಅದು ನಮ್ಗೇನಾಗುತ್ತೆ ಅಂತ ಗೊತ್ತಿಲ್ಲ. ಇದು ಎಷ್ಟು ದಿನ ಇರಬೇಕು?
ಯಾವುದು?
ಇದು ಬಣ್ಣ ಇದು.
ಬಣ್ಣಲ್ಲ, ಅದು ಕೇಕ್ ಅದು. ಅದು ಯಾವಾಗ ಇದು ಸು- ಸ್ವಾಮಿ, ಈಗ ಈಗ ನೋಡ್ರಿ, ಈಗ ನೋಡ್ರಿ, ಈಗ ಒಂದು ಒಂದು ನಿಮಿಷ, ಒಂದು ವಿಷಯ ನಿಮ್ಗೆ ಹೇಳ್ತೀನಿ ನೋಡ್ರಿ, ಒಂದು ವಿಷಯ ನಿಮ್ಗೆ ಹೇಳ್ತೀನಿ ನೋಡ್ರಿ.
ಅದೇ ಕೇಕ್ ರೆಡಿ ಆದ್ಮೇಲೆ ತಡ್ರಿ ಒಂದ್ ತಡ್ರಿ ಒಂದ್ ನಿಮಿಷ, ತಡ್ರಿ ಒಂದ್ ತಡ್ರಿ ಒಂದ್ ನಿಮಿಷ, ಇರ್ರಿ ಒಂದ್ ನಿಮಿಷ,
ಇದು ನಾವು ಇಲ್ಲಿ ಕಟ್ ಇದು ಕಟ್ರಕ್ಕೆ ಹಾಕಾಕಿ ಈಗ ಮುನ್ಸಿಪಾಲ್ಟಿ ಗಾಡಿ ಬಂದಿಲ್ಲ ಅದಕ್ಕೆ.
ಇರ್ರಿ ಒಂದ್ ನಿಮಿಷ.
ಹಾ, ಹೇಳಿ.
ಆ ಮನುಷ್ಯ ಪಾಟಿ ಮೇಲೆ ನೀವು ಹಾಕ್ರಿ, ನಾನು ಅದನ್ನ ಹೇಳಕ್ ಹೋಗ್ಬೇಡ್ರಿ.
ಹಾ, ಇಲ್ಲಿ ಇಲ್ಲಿ ಇದು ಇಲ್ಲಿ ಯೂಸ್ ಮಾಡ್ತಾರೆ.
ನನ್ ಮಾತಾಡ್ಲಿಕ್ ಬಿಡ್ತಿಲ್ಲಲ್ಲ ನೀವು. ಇರ್ರಿ ಒಂದ್ ನಿಮಿಷ, ತಡ್ರಿ.
ಇಲ್ಲಿ ನೋಡ್ರಿ, ನೀವು ಇಲ್ಲಿ ಆ ಕಡೆ ಬರ್ರಿ, ಆ ಆ ಕಡೆ, ಆ ಕಡೆ ಬರ್ರಿ, ನೀವು ಆ ಕಡೆ ಬರ್ರಿ, ಆ ಕಡೆ ಬರ್ರಿ, ನಾನು ಆ ಕಡೆ, ಆ ಕಡೆ ಬರ್ರಿ.
ಅವ್ರ ಮಾತಾಡ್ಲಿಕ್ಕೆ ತಡ್ರಿ. ಇಲ್ಲ ಇಲ್ಲ, ತಡ್ರಿ. ಯಾಕೆ ಯಾಕೆ ಹಲೋ ಮಿಸ್ಟರ್ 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 ಪ್ರಶ್ನೆ ಮಾಡುವಂತ ಅರ್ಹತೆ ಐತಿ, ಪ್ರಶ್ನೆ ಮಾಡ್ಲಿಕ್ಕೆ ನಾನು.
ಆ ಕಡೆ, ಆ ಕಡೆ ಬರ್ರಿ, ಆ ಕಡೆ. ಆ ಕಡೆ ಅಂಗಡಿ ಒಳಗಡೆ, ಅಂಗಡಿ ಅಂಗಡಿ ಒಳಗಡೆ ಏನಿದೆ? ನಿಮ್ದು ಐಡಿ ತೋರಿಸಿ ನಿಮ್ದು.